ಹಾಯ್ ಎಲ್ರಿಗೂ ನಮಸ್ಕಾರ, ದೇವರು ಎಲ್ರಿಗೂ welcome back. ನಾನ್ ನಿಮ್ ವಿನೋದ್, ನೀವು ನೋಡ್ತಾ ಇದ್ದೀರಾ Vinod Virat YouTube channel. ಏನಪ್ಪ ಇದು ದೇವ್ರು ಅಂತ ಹೊಸದಾಗಿ ಡೈಲಾಗ್ ತಗೊಂಬಂದಿನ ಅಂತ ಹೇಳ್ತೀರಾ ನೀವು? ಯಾಕೆ ಅಂದ್ರೆ ಇದು ದೇವ್ರು ಅನ್ನೋದು ಡೈಲಾಗ್ ನಿಮ್ಗೆ ಫೇಮಸ್ ಯಾರ ಹತ್ರ ಅಂತ ಗೊತ್ತು, ಅದು ಡಾಕ್ಟರ್ ಬ್ರೋ, ನಮ್ Karnataka ದ ಯೂಟ್ಯೂಬ್ ಚಾನಲ್ ಫೇಮಸ್ ಅಂತ ಹೇಳ್ಬೋದು. ಅವ್ರ ಹತ್ರ ಅವ್ರು ಯಾವ ತರ ರೆಸ್ಪೆಕ್ಟ್ ಕೊಡ್ತಾರೆ ಅಂತ ನಾನು ಅದೇ ತರ ಕಲ್ತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ವ್ಯೂವರ್ಸ್ಗೆ ಮತ್ತೆ ಸಬ್ಸ್ಕ್ರೈಬರ್ಸ್ಗೆ ರೆಸ್ಪೆಕ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ಡೈಲಾಗ್ ನ ತಂದಿದ್ದೀನಿ. ಓಕೆ, ಈ ಮ್ಯಾಟ್ರಿಗೆ ಹೋಗೋಣ. ಅಂದ್ರೆ ನೀವು ತಮ್ಮನೇ ನೋಡಿದ್ರೆ ಅರ್ಥ ಆಗಿರುತ್ತೆ ಏನ್ ಮ್ಯಾಟ್ರು ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಹಾಕಿದ್ರ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಯಾಕೆಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಮೋಟಿವೇಶನ್ ಮಾಡಿದ್ರೆ ನಮ್ಮ ಮುಂದೆ ವಿಡಿಯೋಸ್ ಮಾಡೋಕೆ ಆಗೋದು. ಓಕೆ ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಅನ್ಕೊಳ್ತೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ನಾವು 4G ನಿಂದ 5G ಗೆ ಕನ್ವರ್ಟ್ ಮಾಡಿದ್ರೆ ಯಾವ್ಯಾವ ತರ ಯೂಸ್ ಆಗುತ್ತೆ ಅಂತ ಫಾಸ್ಟ್ ಫಾಸ್ಟ್ ಆಗಿ ತಿಳ್ಕೊಂಡ ಹೋಗೋಣ. ಯಾಕೆಂದ್ರೆ ಇದನ್ನ ನಮ್ಗೆ ಸ್ಪೀಡ್ ನೆಟ್ವರ್ಕ್ ಆಗಿ ಸ್ವಲ್ಪ 5G mobile ಇದ್ರೆ ನಾವು ಕನ್ವರ್ಟ್ ಮಾಡೋಕ್ಕಾಗೋದು. ಅದರಿಂದ ನಮ್ಗೆ 4G ನಿಂದ 5G convert ಮಾಡಿದಾಗ ನಮ್ಗೆ ಸ್ವಲ್ಪ ಸ್ಪೀಡ್ ಆಗಿ ನೆಟ್ ಅಂದ್ರೆ ಆಕ್ಯುಪೈ ಮಾಡುತ್ತೆ, ಅಂದ್ರೆ ಸ್ವಲ್ಪ ಸ್ಪೀಡ್ ಆಗಿ ಎಳ್ಕೊಳ್ಳುತ್ತೆ. ನೆಕ್ಸ್ಟ್ ಫ್ರೀ ಆಗಿ ನೀವು ಡೇಟಾನ ಯೂಸ್ ಮಾಡ್ಬೋದು. ಅದು ಎಲ್ಲೆಲ್ಲಿ ಅಂದ್ರೆ 5G area network ಅಂದ್ರೆ ಸಿಟೀಸ್ ಕಡೆ, ಮೈನ್ ಮೈನ್ ಸಿಟೀಸ್ ಕಡೆನೇ ಇರುತ್ತೆ, ಹಳ್ಳಿ ಕಡೆ ಎಲ್ಲೂ ಇರಲ್ಲ. ನಮ್ಗೆ ಮೊಬೈಲ್ ಅಲ್ಲಿ ಕಾಣಿಸುತ್ತೆ 4G ಹತ್ರ 5G ಬಂದಿರುತ್ತೆ, ಅವಾಗ ಮಾತ್ರ ಯೂಸ್ ಮಾಡಿದ್ರೆ ನಾವು ಫ್ರೀ ಆಗಿ ಯೂಸ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಇದರಿಂದ ನಾವು ತುಂಬಾನೇ ಖುಷಿ ಪಡ್ಬೋದು. ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೆ ಹೊಸದಾಗಿ ಮೊಬೈಲ್ ತಗೊಂಡಿರೋರ್ಗೆ 5G mobile convert ಮಾಡುವಾಗ ಸಿಮ್ ಅನ್ನ ಯಾವ ತರ ಅಂತ ಗೊತ್ತಿರಲ್ಲ, ಅವ್ರಿಗೆ ಯೂಸ್ ಆಗುತ್ತೆ, ಅವ್ರು ಎಂಜಾಯ್ ಮಾಡ್ತಾರೆ ಅಂತ ತಿಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಫ್ರೆಂಡ್ಸ್, ನಿಮ್ಮ ಮೊಬೈಲಲ್ಲಿ ಏರ್ಟೆಲ್ thanks ಅಂತ ಆ್ಯಪ್ ಇಲ್ಲ ಅಂದರೆ ಏರ್ಟೆಲ್ thanks ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು OTP ಹಾಕ್ಬಿಟ್ಟು ಮೊಬೈಲ್ ನಂಬರ್ನಿಂದ ರಿಜಿಸ್ಟರ್ ಮಾಡ್ಕೊಳ್ಳಿ. ನೆಕ್ಸ್ಟು ಆ್ಯಪನ್ನು ಈ ಥರ ಓಪನ್ ಮಾಡಿದ್ಮೇಲೆ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಡೇಟಾ ಎಷ್ಟಿದೆ, ಇನ್ನು ಎಷ್ಟು ದಿನದಲ್ಲಿ ಎಕ್ಸ್ಪೈರ್ ಆಗುತ್ತೆ ನಿಮ್ಮ ಪ್ಯಾಕೇಜ್ ಅನ್ನೋದನ್ನೆಲ್ಲ ನೋಡಿಸುತ್ತೆ. ಹಾಗೆ ಸ್ವಲ್ಪ ಡೌನ್ಗೆ ಸ್ಕ್ರಾಲ್ ಮಾಡಿದ್ರೆ ಅಲ್ಲಿ ಬಂದುಬಿಟ್ಟು ಒಂದು ಐಕಾನ್ ಕಾಣಿಸುತ್ತೆ, ಏನಂತಂದರೆ ಅನ್ಲಿಮಿಟೆಡ್ ಫ್ರೀ ಅನ್ಲಿಮಿಟೆಡ್ ಕ್ಲೈಮ್ ಅಂತ, ಅನ್ಲಿಮಿಟೆಡ್ 5G data, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಇನ್ನೊಂದು ವಿಂಡೋ ಓಪನ್ ಆಗುತ್ತೆ, ಅದನ್ನ ಕ್ಲಿಕ್ ಮಾಡಿದ್ಮೇಲೆ ಬಟನ್ ಮೇಲೆ ಇದರಲ್ಲಿ ಹೋಗ್ಬಿಟ್ಟು ಕ್ಲೈಮ್ now ಅಂತ ಕ್ಲಿಕ್ ಮಾಡಿ. ಅದು ಕ್ಲೈಮ್ now ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ 100% ಆಗೋಗ್ದಂಗೆ ರಿಕ್ವೆಸ್ಟ್ ಪೆಂಡಿಂಗ್ ಅಂತ ಸ್ವಲ್ಪ ಕಾಯಿಸು, ಮತ್ತೆ ನೋಡಿ ರಿಕ್ವೆಸ್ಟ್ ಸಕ್ಸಸ್ಫುಲ್ ಅಂತ ಬಂದಿದೆ. ಇಷ್ಟಾದರೆ ನಿಮ್ಮದು 5G.
Okay guys, ನೀವು ಈ ವಿಡಿಯೋನ ನೋಡಿದ್ದೀರಾ, ಸ್ವಲ್ಪ ಜನಕ್ಕೆ ಯೂಸ್ ಆಗಿರುತ್ತೆ ಇದು ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಯಾರ್ಯಾರಿಗೆ ಯೂಸ್ ಆಗಿರುತ್ತೋ ಯೂಸ್ ಆಗಿರಲ್ವೋ, ನಾನು ಟೀಚಿಂಗ್ ಏನಾದ್ರು ಅಂದ್ರೆ ನಾನು ಮಾತಾಡ್ತಾ ಇರೋದ್ರಲ್ಲಿ ಏನಾದ್ರು ಸ್ವಲ್ಪ ಚೇಂಜಸ್ ಮಾಡ್ಕೊಬೇಕಾ, ನಿಮ್ಗೆ ಏನಾದ್ರು ತಿಳಿದಿದ್ರೆ ನಿಮ್ಗೆ ಯಾವ್ದೇ ಕಾಮೆಂಟ್ ಸೆಕ್ಷನ್ ಅಲ್ಲಿ ಏನಾದ್ರು ಆಗ್ಬೋದು ನೀವು, ಯಾಕಂದ್ರೆ ಇದು ನಿಮ್ದು ಎಲ್ಲಾನು. ಓಕೆ ಗೈಸ್, ನೀವು ಈ ವಿಡಿಯೋನ ಫುಲ್ ನೋಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ದೇವರು ಲಾಸ್ಟ್ ಡೈಲಾಗ್ ಹೇಳ್ತಾ ಮುಗಿಸ್ತಾ ಇದ್ದೀನಿ.